ಸಂಪನ್ನಗೊಂಡ ಮಾಯಿಗೋನಹಳ್ಳಿ ಗ್ರಾಮದ ಆದಿದೇವತೆ ಮಾಯಮ್ಮ ದೇವರ ಹಬ್ಬ. ನಾಗಮಂಗಲ ತಾಲೂಕು ಮಾಯಿಗೋನಹಳ್ಳಿ ಗ್ರಾಮದ ಗ್ರಾಮದೇವತೆಯಾದ ಶ್ರೀ ಮಾಯಮ್ಮ ದೇವರ ಹಬ್ಬವನ್ನು ಬಹಳ ವೈಭವಯುತವಾಗಿ ಆಚರಣೆ ಮಾಡಲಾಯಿತು. ಮಾಯಮ್ಮ ದೇವತೆಗೆ ಕಂಬಗಳನ್ನು ತರುವ ಮೂಲಕ ಗ್ರಾಮದಲ್ಲಿ ತುಂಬಾ ಕಟ್ಟುಪಾಡುಗಳನ್ನು ಪಾಲಿಸುವ ಮೂಲಕ ದೇವಿಗೆ ನಿಷ್ಠೆಯಿಂದ ಪೂಜೆಗಳನ್ನು 15 ದಿನಗಳ ಕಾಲ ನೆರವೇರಿಸಿಕೊಂಡು ದಿನನಿತ್ಯ ರಂಗದಲ್ಲಿ ದೇವಿಗೆ ಪೂಜೆ ಸಲ್ಲಿಸಿ ರಂಗಕುಣಿತ ಕುಣಿಯುವ ಮೂಲಕ ದೇವಿಗೆ ಗ್ರಾಮಸ್ಥರೆಲ್ಲರೂ ಪೂಜೆ ಸಲ್ಲಿಸಿ ಆರಾಧನೆ ಮಾಡುತ್ತಾರೆ. ಇಂತಹ ಒಂದು ಸುಂದರ ಹಬ್ಬ ಸಂಭ್ರಮವನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಕಣ್ತುಂಬಿಕೊಳ್ಳುವುದೇ ಒಂದು ಸಡಗರ ಸಂಭ್ರಮ. ಅಂತಹ ವಿಶೇಷ ಹಬ್ಬಕ್ಕೆ ಇಂದು ತೆರೆಬಿದ್ದಿದೆ. ಗ್ರಾಮದ ಅಧಿದೇವತೆ ಮಾಯಮ್ಮ ಹಾಗೂ ಪೂಜಾ ಕುಣಿತ ದೇವರಾದ ಬೀರದೇವರಮ್ಮ ಮೆರೆಸುವ ಮೂಲಕ ಹಬ್ಬಕ್ಕೆ ತೆರೆಬಿದ್ದಿದೆ. ಗ್ರಾಮದ ಮಹಿಳೆಯರು ದೇವರಿಗೆ ದಿವಟಿಗೆ ಪೂಜೆ, ಮಣೆ ಪೂಜೆ, ದೇವರಿಗೆ ಆರತಿ ಬೆಳಗಿ ಆಶೀರ್ವಾದವನ್ನು ಪಡೆದುಕೊಂಡರು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದು ಕಂಡುಬಂದಿತು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.